ರೈತ ಬಾಂಧವರಿಗೆಲ್ಲ ನನ್ನ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಅಡಿಕೆ ಸುಲಿಯುವುದು, ಅಡಿಕೆ ಸಂಸ್ಕರಣೆ ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಇದು ಅಡಿಕೆ ಸುಲಿಯುವಂಥ ಯಂತ್ರ. ಈ ಅಡಿಕೆಯನ್ನು ಇಲ್ಲಿ ಸುಲಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನಿಮಗೆ. ಅಡಿಕೆ ನೋಡಿ, ಯಂತ್ರದಲ್ಲಿ ನೀವು ಹಸಿ ಅಡಿಕೆಗಳನ್ನು, ಕಾಯಿ ಅಡಿಕೆಗಳನ್ನು ಹಾಕಬೇಕಾಗ್ತದೆ. ಇಲ್ಲಿ ಕಾಯಿ ಅಡಿಕೆಯನ್ನು ನಾವು ಹಾಕಬೇಕು. ಈ ಕಾಯಿ ಅಡಿಕೆ ಸುಲಿದು ಈ ಈ ಒಂದು ಇದರ ಮೂಲಕ ಸುಲಿದು ಈ ಕಡೆ ವಾಪಸ್ಸು ಮತ್ತೆ ನಮಗೆ ಸಿಗ್ತದೆ. ಆನಂತರ ಇದನ್ನು ಸಂರಕ್ಷಣೆ ಮಾಡಬೇಕು ಅಂದರೆ ಇದನ್ನು ಸಿಪ್ಪಿಯನ್ನು, ತೊಟ್ಟನ್ನು ಮುರಿಬೇಕು. ಈ ಯಂತ್ರದ ಮೂಲಕ ನಾವು ತೊಟ್ಟನ್ನು ಮುರಿಬೇಕಾಗ್ತದೆ. ಇಲ್ಲಿ ತೊಟ್ಟನ್ನು ಮುರಿತಾ ಇದ್ದನ್ನು ನೀವು ಕಾಣ್ಬೋದು. ಇಲ್ಲಿ ಅಡಿಕೆ ಹೀಗೆ ಬೀಳ್ತದೆ, ತೊಟ್ಟನ್ನು ಮುರಿದು ಬೀಳ್ತದೆ. ಈ ನಂತರ ತೊಟ್ಟನ್ನು ಮುರಿದ ಅಡಿಕೆಯನ್ನು ಒಂದು ಬಕೆಟಲ್ಲಿ ರೆಡಿ ಮಾಡಿಕೊಂಡು ನಂತರದಲ್ಲಿ ಈಗ ನೀವು ನೋಡ್ತಾ ಇದ್ದೀರಿ ಮುಂದೆ ಇಲ್ಲಿ ನೋಡಿ ರಾಶಿಯನ್ನು ಹಾಕಿದ್ದಾರೆ. ಇಲ್ಲಿ ಈ ಅಡಿಕೆ ಸುಲಿದ ರಾಶಿಯನ್ನು ಹಾಕಿದ್ದಾರೆ. ಈ ರಾಶಿಯ ಮೂಲಕ ಇದನ್ನು ಸಂಸ್ಕರಣೆ ಮಾಡಲಿಕ್ಕೆ ತುಂಬ ಜನ ಇದ್ದಾರೆ, ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಈಗ ನೋಡಿ ನೋಡ್ತಾ ಇದ್ದೀರಿ ನೀವು, ಈ ರೀತಿಯ ಸಂಸ್ಕರಣೆ ಆಗ್ತದೆ. ಈ ರೀತಿ ಸಂಸ್ಕರಣೆ ಮಾಡಿ ಕ್ಲೀನ್ ಮಾಡಿಕೊಂಡಿರಬೇಕು. ಆನಂತರ ಇದನ್ನು ಚೀಲದಲ್ಲಿ ತುಂಬಿಕೊಂಡು ನಂತರದಲ್ಲಿ ನೀವು ನೋಡ್ತಾ ಇದ್ದೀರಿ, ಇದೊಂದು ಅಡಿಕೆ ಬೇಯಿಸುವ ಒಲೆ. ಈ ಅಡಿಕೆ ಬೇಯಿಸುವ ಒಲೆಯಲ್ಲಿ ಹಾಕಿ ಆಮೇಲೆ ಹಂಡೆ ಇರ್ತದೆ, ಹಂಡೆಯಲ್ಲಿ ನೀರು ಮತ್ತು ಕಲ್ಲರನ್ನು ಹಾಕಿ ಅಡಿಕೆಯನ್ನು ಬೆಂಕಿಯ ಉರಿಯನ್ನು ಮಾಡಿ ನಂತರ ಅಡಿಕೆಯನ್ನು ಕುಚ್ಚಬೇಕು. ನೋಡಿ, ಇಲ್ಲಿ ಅಡಿಕೆಯನ್ನು ಕುಚ್ತಾ ಇದ್ದಾರೆ. ಅಡಿಕೆಯಲ್ಲಿ ಈಗ ಅದಕ್ಕೆ ನೀರು ಕೂಡ ಹಾಗೆ ಬಿಡಬೇಕು. ಅಡಿಕೆಯನ್ನು ಕುಚ್ತಾ ಇದ್ದಾರೆ. ಈಗ ಅಡಿಕೆಯನ್ನು ಕುಚ್ಚಬೇಕು, ಈ ರೀತಿ ಕುಚ್ಚಬೇಕು. ಅದು ಕುದ್ದು ಬೆಂದ ನಂತರ ಅಡಿಕೆಯನ್ನು ಬೇಯ್ತದೆ. ಬೇಯ್ದ ನಂತರ ಆ ಅಡಿಕೆಯನ್ನು ನಾವು ಒಂದು ಟ್ರ್ಯಾಲಿ ಟ್ರ್ಯಾಲಿ ಮೂಲಕ ನಿಮಗೆ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಈ ಅಡಿಕೆಯನ್ನು, ಕುಚ್ಚಿದ ಅಡಿಕೆಯನ್ನು ನಾವು ಹೀಗೆ ಟ್ರ್ಯಾಲಿಯನ್ನು ತಗೊಂಡು ನೋಡಿ, ಹೀಗೆ ನಿಮ್ಗೆ ಕಾಣ್ತದೆ, ಇಲ್ಲಿ ಕುಚ್ಚಿದ ಅಡಿಕೆ ಎಲ್ಲ ಕಾಣ್ತದೆ. ಇದನ್ನು ಟ್ರ್ಯಾಲಿ, ಈ ಥರ ಟ್ರ್ಯಾಲಿಯಲ್ಲಿ ತುಂಬಿಕೊಂಡು ಅದನ್ನು ಸೀದಾ ಮತ್ತೆ ನಾವಿಲ್ಲಿ ಕಣ ಅಂತ ಮಾಡಿರ್ತೀವಿ. ಆ ಕಣದಲ್ಲಿ ಅಂದರೆ ಈ ಅಡಿಕೆಯನ್ನು ಬೇಯಿಸ್ಬೇಕಾಗ್ತದೆ. ನೋಡಿ, ಈ ಅಡಿಕೆಯಲ್ಲಿ ಬೇಯಿಸ್ತಾ ಇದ್ದಾರೆ ಈಗ. ಇದು ಉತ್ತಮ ರೀತಿಯ ಒಂದು ಅಡಿಕೆ ಸಂರಕ್ಷಣೆ ಮತ್ತು ಅಡಿಕೆಯನ್ನು ತಯಾರು ಮಾಡೋದು. ನೋಡಿ, ಇದನ್ನು ಬೇಯಿಸಿ ಕುಚ್ಚಿ ಆ ನಂತರದಲ್ಲಿ ಬೇಯ್ದದ್ದನ್ನು ಒಣಗಿಸಿ ಮತ್ತೆ ಇದನ್ನು ಸ್ಟಾಕ್ ಮಾಡಿ ಮಾರಾಟ ಮಾಡಬೇಕಾಗ್ತದೆ. ಹಾಗಾಗಿ ಇದು ತುಂಬ ಉಪಯುಕ್ತ. ರೈತರು ಇದನ್ನು ಮಾಡಿದರೆ ತುಂಬ ಲಾಭದಾಯಕ ಇದೆ. ಹಾಗಾಗಿ ಅಡಿಕೆ ಒಂದು ಉತ್ತಮ ಆದಾಯ ಕೊಡುವಂಥ ಬೆಳೆಯಾಗಿದೆ. ಈಗ ಇದನ್ನು ವಾಣಿಜ್ಯ ಬೆಳೆ ಅಂತ ಕೂಡ ಕರೀತಾರೆ. ಎಲ್ಲರಿಗೂ ಕೂಡ ನಮಸ್ಕಾರಗಳು.